ಕೋಲಾರದ ಗಾಂಧಿನಗರದಲ್ಲಿ ಬೈಕ್ ಕಳ್ಳತನ. ಗಾಂಧಿನಗರ 3ನೇ ಕ್ರಾಸ್ ಬಳಿ ಸಂತೋಷ ಎಂಬುವರ ಬೈಕ್ ಕಳ್ಳತನ. ಸಂತೋಷ ಎಂಬುವರ ಮನೆ ಮುಂದೆ ಇದ್ದಂತಹ ಗಾಡಿ. ಬೈಕ್ ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಕೋಲಾರ ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಗಾಂಧಿನಗರದಲ್ಲಿ ಪೊಲೀಸರ ನೈಟ್ ಬೀಟ್ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಸಾರ್ವಜನಿಕರು ಮನವಿ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.